ನಾನೇಗಿರುವಾಗ ಈಗ ವೆಂಕಟರಾಮಯ್ಯ ಅವರಿಗೆ ನಾನು ಎಸ್ ಬರ್ತೀನಿ ಸರ್ ನಿಮ್ಮ ಹತ್ರ. ವೆಂಕಟರಾಮಯ್ಯ ಅವರು ನಿಮ್ಮ ಫಸ್ಟ್ ರಿಯಾಕ್ಷನ್ ಕೊಟ್ಬಿಡಿ.
ಏನಿಲ್ಲ ಮೇಡಮ್, ಇವಾಗ ಮಹೇಶ್ ಅವರಾಗಲಿ ನಟರಾಜ್ ಅವರಾಗಲಿ ಮಾತಾಡ್ದಂಗೆ ಮತ್ತು ನಮ್ಮ ಪ್ರದೀಪ್ ಅವ್ರು ಹೇಳ್ದಂಗೆ, ನಾವೇನೆಂದರೆ ಏನು ಮಂಡಲ್ ವರದಿ ಆಯೋಗದ ಒಂದು ಸುಪ್ರೀಂ ಕೋರ್ಟ್ನ ಕೇಸ್ ಪ್ರಕಾರ ಏನು 95 ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ 95ನೇ ಇಸ್ವಿಯ ಕಾಯ್ದೆ ಪ್ರಕಾರ 97ನೇ ಇಸ್ವಿಯಲ್ಲಿ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಮಾಡೋದು ರಾಜ್ಯ ಸರ್ಕಾರಕ್ಕೆ ಅದಕ್ಕೆ ಹಕ್ಕು ಕೊಟ್ಟಿದೆ.
ಹ್ಮ್ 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 ಹ್ಮ್
ಸೊ ಅದರ ರೀತಿಯಲ್ಲಿ ಆ ಸರ್ಕಾರ ಒಂದು ರಚನೆ ಮಾಡಿ ನಮ್ಮ ಸಮೀಕ್ಷೆಗಳನ್ನ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಅದರಲ್ಲಿ ಇವಾಗ ಪ್ರದೀಪ್ ಅವ್ರು ಹೇಳ್ದಂಗೆ ಯಾವುದೇ ಜಾತಿ ಜಾತಿನಾಗಲಿ ಒಡೆಯೋ ಅಂಥದ್ದು ಏನಿಲ್ಲ. ಕಾಂತರಾಜು ಆಯೋಗದಲ್ಲಿ ಹಿಂದೆ ಎಲ್ಲನೂ ಎಷ್ಟು ಆಯೋಗಗಳು ಆಗಿದ್ದಾವೆ, ಆ ಆಯೋಗದಲ್ಲೆಲ್ಲ ಸ್ಯಾಂಪಲ್ ಸರ್ವೆ ಆಗಿದ್ದಂಥದ್ದು. ಆ ಸ್ಯಾಂಪಲ್ ಸರ್ವೆ ಇವತ್ತು ವೈಜ್ಞಾನಿಕವಾಗಿ ಕಾಂತರಾಜು ವರ್ಗ ಆಯೋಗದಲ್ಲಿ ರಚನೆ ಆದಾಗ ಅದೆಲ್ಲ ಕಂಪ್ಲೀಟಾಗಿ ಆಗಿತ್ತು. ಆದರೆ BJP ಅವರಾಗಲಿ ಕಾಂಗ್ರೆಸ್ನವರಾಗಲಿ ಅವರವರೇ ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ಇಬ್ಬರೂ ಆ ಸಂದರ್ಭದಲ್ಲಿ ಅವಕಾಶ ಇತ್ತು, ಅವರು ಆ ಟೈಮಲ್ಲಿ ಆಗಲಿಲ್ಲ. ನೆಕ್ಸ್ಟು ಇವ್ರು BJP ಸರ್ಕಾರದಲ್ಲಿ ಬಂದಾಗ ಪಂಚಮಸಾಲಿ ವಿಚಾರ ಬಂದಾಗ ಮಧ್ಯಂತರ ವರದಿ ಅದೇ ಕಾಂತರಾಜ್ ವರದಿನ ಆಯೋಗನ ಸ್ವೀಕಾರ ಮಾಡಿ ರಿಪೋರ್ಟ್ ಕೊಟ್ಟು ರೆಡಿ ಮಾಡಿಕೊಂಡ್ರು. ಆದರೆ ತದನಂತರ ಅವತ್ತು ಆಗದೇ ಇರೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರು ಬಂದರು. ಇವತ್ತು ಏನು 55 ಅಂಶಗಳನ್ನ ಇಟ್ಕೊಂಡು ಮಾಡಿದಂಥ ಜಯಪ್ರಕಾಶ್ ಹೆಗಡೆ ಇರಲಿ ಅಥವಾ ಕಾಂತರಾಜ್ ಆಯೋಗದ ವರದಿ ಇರಲಿ, ಅದನ್ನು ಒಂದು ಅಂಕಿಅಂಶ ಮಾತ್ರ ಬಿಟ್ಟಿದ್ದಾರೆ. ಅಂಕಿಅಂಶ ನಮಗೆ ಗಣನೆಗೆ ಇಲ್ಲ. ಅದರಲ್ಲಿರೋ 54 ಅಂಶಗಳು ಏನು ದತ್ತಾಂಶಗಳಿದ್ದಾವೆ ಅದನ್ನು ಅಟ್ಲೀಸ್ಟು ಎರಡನೇ ಸರ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನ ಬಹಿರಂಗಪಡಿಸಿ ಮತ್ತು ಆ ಜನತೆಗೆ ಏನು ಹಿಂದುಳಿದ ವರ್ಗದವರು ವರ್ಷಾನು ವರ್ಷಗಳಿಂದನೂ ತುಳಿತಕ್ಕೊಳಗಾಗಿ ಅವರ ಆಶೋತ್ತರಗಳನ್ನ ಯಾರು ಕೇಳೋರೇ ಗತಿ ಇಲ್ಲ.
ಹ್ಮ್ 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 ಹ್ಮ್
ಇವತ್ತಿನ ದಿವಸ ಬಂದಿರೋಂಥ ಸಂದರ್ಭದಲ್ಲಿ ಈ ಒಂದು ಹೊಸ ಏನು ಮರು ಸಮೀಕ್ಷೆ ಮಾಡಕ್ಕೆ ಹೊರಟಿದ್ದಾರೆ, ಅದು ಆದಷ್ಟು ಶೀಘ್ರವಾಗಿ ಮಾಡಬೇಕು.
ಹ್ಮ್
ಮತ್ತು ಈ ಹಳೆ ದತ್ತಾಂಶ ಏನು ನೀವು ಅಂಕಿಅಂಶ ಬಿಟ್ಟಿದ್ದೀರಾ, ಈ 54 ಅಂಶನೂ ಬಿಟ್ಟಾಗ ನಮಗೆ ಜನಕ್ಕೂ ಗೊತ್ತಾಗುತ್ತೆ.
ಓಕೆ.
ಅಲ್ಲಲ್ಲ, ಒಂದು ನಿಮಿಷ, ನೀವು ಹೇಳಿದ್ರಲ್ಲ, ಈಗ ಕೇಂದ್ರ ಸರ್ಕಾರ ಹೊರಟಿದೆ, ಕೇಂದ್ರ ಸರ್ಕಾರ ಇಡೀ ದೇಶದಲ್ಲಿ ಒಂದು ಮಾಡುತ್ತೆ, ಒಂದು ಮಾತು ಹೇಳ್ತೇನೆ.
ಕೇಂದ್ರ ಸರ್ಕಾರ ಹೊರಟಿದೆ ಸರ್, ಅದ್ರ ಕೈಪಿಡಿನೇ ಇನ್ನೂ ಬಂದಿಲ್ವೇ?
ಈಗ ಕೈ ಅಲ್ಲ ಬರುತ್ತೆ ಒಂದು ವಿಷಯ. ಈಗ 157 ಕೋಟಿ ರೂಪಾಯಿದು ವರದಿ ಅದನ್ನು ಡಸ್ಟ್ಬಿನ್ಗೆ ಹಾಕಿದ್ರು. 10 ವರ್ಷಗಳ ಕಾಲ ಇದನ್ನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿದಂಥದ್ದು. ಇವತ್ತು ಕೂಡ ಸಿದ್ದರಾಮಯ್ಯನವ್ರ ಬದ್ಧತೆ ಏನು? ಇವತ್ತು ಶಾಶ್ವತ ಆಯೋಗ ನೇಮಕ ಆಗಿದೆ. ಶಾಶ್ವತ ನೇಮಕದಲ್ಲಿ ಮೊದಲನೇ ಬಾರಿಗೆ history of this backward commission ಒಳಗಡೆ 3 ಜನ ಅಪ್ಪರ್ ಕ್ಯಾಸ್ಟ್ ಅವ್ರಿಗೆ ಹಾಕೊಂಡಿದ್ದಾರೆ.
ಇದು ಯಾವ ಬದ್ಧತೆ?
ಈಗ
ಇವತ್ತು ಒಂದು ನಿಮಿಷ ನಟರಾಜ್, ನೀವು ಗೋಡೆ, ನಾನು ನೀವು ವಕ್ತಾರಿದ್ದೀರಿ, ನಾವು ಹೇಳ್ತೀನಿ ನಿಮ್ಗೆ ಯಾವ ಬದ್ಧತೆ, ನಿಮ್ಗೆ ಯಾವ ಪರ್ಪಸ್ಗೋಸ್ಕರ ಇದೆ?
ಆಯ್ತು, ಈಗ ಕೇಳಿಸ್ಕೊಳ್ಳಿ. ಈಗ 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 ಮಹೇಶ್ ಕೇಳಿಸ್ಕೊಳ್ಳಿ. ಈಗ ನೀವು ಹೇಳಿದ್ರಿ, ಈಗ ಅವ್ರು ಹೇಳಿದ್ರು ಇದು ಪ್ರಕಟ ಮಾಡಬೇಕಾಗಿತ್ತು, ಇದನ್ನ ಅನುಷ್ಠಾನ ತರೋದು ಚರ್ಚೆಗೆ ಬೇರೆ ವಿಷಯ, ಪ್ರಕಟ ಮಾಡಬೇಕಾಗಿತ್ತು, ಅದೇ ಬದ್ಧತೆ ಇದ್ದಿದ್ದು. ಮೊನ್ನೆ ಸಿದ್ದರಾಮಯ್ಯನವರು ಅದನ್ನು ಮಾಡ್ತಾರೆ ಅಂತಲೇ ಹೇಳಿ ಮಾಡಬಾರ್ದು ಅಂತ ಹೋರಾಟ ಮಾಡಿದವ್ರು ಯಾರು?
ಸರ್, ನೀವು
ಅದು ಧ್ವನಿ ಎತ್ತಿದಾರು
ಬಟ್ ಅದು ತಪ್ಪಿತ್ತು,
ಸರ್
ಕೇಳಿ.
ಅಲ್ಲಿ ತಪ್ಪಿತ್ತು.
ಅನುಷ್ಠಾನಕ್ಕೆ ನೀವು ತರ್ತೀರೋ ಬಿಡ್ತೀರೋ
ಅಲ್ಲ, ಈಗ ಒಂದ್ ನಿಮಿಷ ಮಾಡಬಾರ್ದು.
ಅಲ್ಲ,
ನೀವು ಒಂದೇ ಸರಿ ಆಯ್ತಲ್ಲ.
ಈಗ ಕೇಳಿ ಕೇಳಿ,
ಆಗಿತ್ತು, ಮನೆ ಮನೆಗೆ ಭೇಟಿ
ಅಲ್ರಿ,
ಈಗ
ನೀಡಿರ್ಲಿಲ್ಲ, ಹಾಗಾಗಿ ಇದಾಗಿರುವಂಥದ್ದು.
ಕುದುರೆ ಹೇರ್ದವನಿಗೆ ಚಲಾವಣೆ ಮಾಡಕ್ ಬರ್ಬೇಕು.
ಈಗ ಕೇಳಿ, ಈಗ ವೆಂಕಟರಾಮಯ್ಯ ಹೇಳ್ದಂಗೆ, ಒಂದ್ ನಿಮಿಷ, ಒಂದ್ ನಿಮಿಷ ಗುರು, ಒಂದ್ ನಿಮಿಷ ಇರ್ಕ, ಒಂದ್ ನಿಮಿಷ ರೀ.
ಅಧಿಕಾರ ಕೊಟ್ಟಂತವ್ರು ನಿಮ್ಗೆ, ಒಂದ್ ನಿಮಿಷ ಅಲ್ಲ, ಅಧಿಕಾರ ಕೊಟ್ಟಂತವ್ರು ನಿಮ್ಗೆ, ನೀವ್ಯಾಕೆ ಇದನ್ನ ಶಾಶ್ವತ ತರ್ಲಿಲ್ಲ ಅನುಷ್ಠಾನಕ್ಕೆ?
ಈಗ 54 ಅಂಶಗಳು, ಒಂದ್ ನಿಮಿಷ ಇರುಗುರು, ಒಂದ್ ನಿಮಿಷ ಇರುಗುರು. 54 ದತ್ತಾಂಶಗಳಿದ್ದಾವೆ, ಅದು ರೀತಿಯ ದತ್ತಾಂಶಗಳಿದ್ದಾವೆ. ಆ ದತ್ತಾಂಶಗಳನ್ನ ಕ್ರೋಢೀಕರಿಸಿ ಯಾವ ರೀತಿಯ ವರದಿ ಬೇಕಾದ್ರೂ ನಾವು ತಗೊಬೋದು. ನೀವು ನಾವು ಅಂಕಿಅಂಶ, ಜಾತಿ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಅಂತ ದತ್ತಾಂಶ ಬಿಟ್ಬಿಡಿ. ನಿಮಗೆ ಶೈಕ್ಷಣಿಕವಾಗಿ ಯಾರ್ಯಾರು ಹಿಂದುಳಿದಿದ್ದಾರೆ ಆ ದತ್ತಾಂಶ ತೆಗೆದುಕೊಂಡು ಅದ್ರ ಮೇಲೆ ಚರ್ಚೆ ಮಾಡಿ, ಶೈಕ್ಷಣಿಕವಾಗಿ ಅವ್ರು ತರಲಿ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಏನು ಅನುಕೂಲ ಮಾಡ್ಬೋದು, ಯಾವ ಯೋಜನೆ ತರ್ಬೋದಾಗಿತ್ತು.
ಈಗ ಹಳೆ ರಿಪೋರ್ಟ್ ಎಡವಟ್ಟಾಗಿದೆ ಅಂತ ಒಪ್ಕೊಳ್ತೀರಾ ಸರ್ ನೀವು?
ಅಲ್ಲ, ಎಡವಟ್ಟಲ್ಲ ಮೇಡಮ್,
ಎಡವಟ್ಟಲ್ಲ ಅದು, ಅದು ಎಡವಟ್ಟಲ್ಲ
ಇಲ್ಲಿ ಅವ್ರ ಹತ್ರ ಇಲ್ಲಿ
ಎಡವಟ್ಟಾಗಕ್ಕೆ ಹೆಂಗ್ ಸಾಧ್ಯ
ಸರ್.
ಮತ್ ಯಾಕೆ ಅಲ್ಲ ಅಲ್ಲ ನೀವಿನ್ನೂ
ಸಮೀಕ್ಷೆ ನೋಡಿ, ಸಮೀಕ್ಷೆ
ಮಿಸ್ ಆಗಿದೆ,
ಈಗ ಆ ರಿಪೋರ್ಟ್ ನ ಕೈಯೇ ಬಿಟ್ಬಿಟ್ಟಿದ್ದಾರೆ ಅವರು.
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ.
ಇಲ್ಲ, ಜಾತಿ
ಇವ್ರಿಗೆ ಬದ್ಧತೆ ಇದ್ದಿದ್ರೆ
ನಾವ್ ಏನ್ ಹೇಳೋದು
ಜನಗಣತಿ ಅಂತ ಆದ್ರೆ ಈಗ ಕೇಳಿಸ್ಕೊಳ್ಳಿ.
ನಾನು ಯಾಕೆ ಪ್ರಾರಂಭದಲ್ಲಿ ಬೆನ್ನಿಗೆ, ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಒಂದ್ ನಿಮಿಷ, ಬೆನ್ನಿಗೆ ಯಾಕೆ ಚೂರಿ ಹಾಕಿದ್ರು ಅಂತ
ನಟರಾಜ್ ಗೌಡ್ರೆ, ನಾವ್ ಹೇಳೋದೇನಂದ್ರೆ ಸರ್,
ಏ ಇರ್ರಿ, ಏನೇನ ಮಾತಾಡ್ಬೇಡ್ರಿ.
ಹೇಳ್ದಂದ್ರೆ, ರಾಜ್ಯ ಸರ್ಕಾರ ಈಗ ಕೇಂದ್ರ, ಇಲ್ಲಿ ಕೇಳಿ, ಕೇಂದ್ರದ ಉಸ್ತುವಾರಿಗಳು ಹೇಳಿದ್ರಲ್ಲ, ಆಗ ನಾನು ಇದನ್ನ ತಿರಸ್ಕಾರ ಮಾಡಲ್ರಿ, ನಾನು ಅನುಷ್ಠಾನ ಮಾಡ್ತೀನಿ, ನಾನು ರಾಜೀನಾಮೆ ತಗೊಳ್ರಿ
ಏನ್ ಚೂರಿ, ಯಾರು ಚೂರಿ ಹಾಕಕ್ ಹೋಗಿಲ್ಲ. ಇಲ್ಲ ಮೋದಿನ ಇದಾರೆ, ಇಲ್ಲ ಯಾರು ನಾಗಪುರದವ್ರು ಅವ್ರ ಬೆನ್ನಿ ಚೂರಿ ಹಾಕಕ್ಕೆ, ಇಲ್ಲ ಗೋಡ್ಸೆ ಸಂತತಿ ಅವರ ಚೂರಿ ಹಾಕಕ್ಕೆ. ಈಗ ಕೇಳಿಸ್ಕೊ, ಈಗ ದಿವ್ರೆ, ಈಗ 50
ಸಿದ್ದರಾಮಯ್ಯ ಯಾಕೆ ಬದ್ಧತೆ
ಅಂತ ಕೊಟ್ಟಿದ್ರೆ
ಕೇಳಿ ಕೇಳಿ ಕೇಳಿ
ತೋರಿಸ್ಲಿಲ್ಲ ಅಂತ ಪ್ರಶ್ನೆ.
ನೀವು ಒತ್ತಾಯ ಮಾಡಿ ಸರ್,
ಕೇಳಿ, ಮಾನ್ಯ
ಕೇಳ್ತೀನಿ.
ಹಂಗಿದ್ರೆ ಅದ್ರ ಪರವಾಗಿ.
ಸಿದ್ದರಾಮಯ್ಯನವರ ನಂತರ
ಈಗ
ಆಮೇಲೆ ತೀರಾ ಬೇಜಾರಿನ ಸಂಗತಿ ಏನ್ ಗೊತ್ತಾ ಸರ್,
ಕೇಳಿ ನೋಡಿ, ಮಾನ್ಯ
ಅಲ್ಲ, 10 ವರ್ಷ ಬೇಕಾಗಿಲ್ಲ, 10
ಅಲ್ರೇ
ಈಗ ಮಾನ್ಯ
ವರ್ಷ ಬೇಕಾಗಿಲ್ಲ.
ಡೆಲ್ಲಿಗೆ ಹೋಗ್
ಸಿದ್ದರಾಮಯ್ಯನವರ ಕೇಳಿ, ಮಾನ್ಯ
ಬಂದ್ಮೇಲೆ ಸಿದ್ದರಾಮಯ್ಯ ಅವ್ರು ಅಷ್ಟು ಮುಖ ಸಪ್ಪೆ ಮಾಡ್ಕೊಂಡು ಕೈ ಕಟ್ಕೊಂಡು ನಿಂತ್ರು ಗೊತ್ತಾ?
ಅವೆಲ್ಲ ಅವೆಲ್ಲ
ಪಕ್ಕದಲ್ಲಿ ಅನೌನ್ಸ್ ಮಾಡಿದ್ ಯಾರು ಸರ್
ತಗೊಳ್ರಿ,
ಅವೆಲ್ಲ ಏನಿಲ್ಲ ರೀ, ಕೇಳಿಸ್ಕೊಳ್ಳಿ
ಇದನ್ನ?
ಹಿಂದುಳಿದವ್ರಿಗೆ ನ್ಯಾಯ ಕೊಡ್ಬೇಕು, ನನ್ನ ರಾಜೀನಾಮೆ ತಗೊಳ್ರಿ ಅಂತ ಬಿಸಾಡ್ಬಿಟ್ಟು ಬರ್ಬೇಕಾಗಿತ್ತು.
ನೋಡಿ. ಮಾನ್ಯ ಸಿದ್ದರಾಮಯ್ಯನವ್ರ ನಂತರ, ಇರ್ರಿ ಒಂದ್ ನಿಮಿಷ, ಮಾನ್ಯ ಸಿದ್ದರಾಮಯ್ಯನವ್ರ ನಂತರ
ಅಧಿಕಾರಕ್ಕೋಸ್ಕರ ಅದನ್ನ
ಆ ಗತ್ತಿದೆ
ಮೂರು
ಬಿಸಾಡಿ ಬಂದಂತವ್ರು ನೀವು.
ಸರ್ ಸಿದ್ದರಾಮಯ್ಯ ಅವ್ರಿಗೆ, ಇಲ್ಲ ರೀ ಮಾಡ್ತೀನಿ ಅಂತ ಹೇಳ್ಕೊಂಡ್ ಬರೋ ಗತ್ತಿದೆ
ಕೇಳಿ ಕೇಳಿ, ಮೂರು ಜನ ಮುಖ್ಯ
ಬರೋ ನಿಮ್ಗೆ
ಕೇಳಿ ಕೇಳಿ ಕೇಳಿ
ಹೈಕಮಾಂಡ್ ನಲ್ಲಿ, ಆ
ಯಾರು
ಮೇಡಮ್, ಇವಾಗ
ತಾಕತ್ತಿದೆ
ತಾಕೀತ್ ನಿಮ್ಗೆ?
ನಮ್ಮ
ಸರ್ ಅದು.
ಈಗ ಈಗ ದಿವ್ಯ ಅವರೇ, ಈಗ ಮಾನ್ಯ ಸಿದ್ದರಾಮಯ್ಯನವ್ರ ನಂತರ ಮೂರು ಜನ ಮುಖ್ಯಮಂತ್ರಿ ಆದ್ರು.
ಉದ್ದೇಶ ಏನಂದ್ರೆ, ಇವಾಗ ಇವರು ಇವಾಗ ತಾತ್ವಿಕವಾಗಿ ಒಪ್ಕೊಂಡಿದೀವಿ ಅಂತ ಹೇಳ್ತಾರಲ್ಲ ಸರ್, ಆ ತಾತ್ವಿಕವಾಗಿ ಒಪ್ಕೊಂಡಿರೋದು ನೀವು ಅನುಷ್ಠಾನಕ್ಕೆ ತರ್ತಿರೋ ಬಿಡ್ತಿರೋ ಬೇರೆ, ಆದ್ರೆ ಆ ದತ್ತಾಂಶ ಬಹಿರಂಗ ಆಗ್ಲಿ,
ಅಲ್ಲಲ್ಲ ಅಲ್ಲಲ್ಲ
ಹೌದೌದು, ಇಲ್ಲ ಇಲ್ಲ ಅದನ್ನೇ
ಪಬ್ಲಿಕ್ ಅಲ್ಲಿ ಡಿಬೇಟ್ ಆಗ್ಲಿ,
ಸರ್, ನಿಮ್ಗೆ
ಈಗ
ನಾವ್ ಯಾವ್ಯಾವ ಸ್ಥಿತಿಯಲ್ಲಿದ್ದೀವಿ,
ನಾನು ಹೇಳಕ್ ಹೊರಟದ್ದು
ಅದಕ್ಕೇನೆ ಈಗ ಇನ್ನೊಂದು
ಏನೇನು ಹಂತದಲ್ಲಿದ್ದೀವಿ ಅನ್ನೋದು ಒಂದು ಪಬ್ಲಿಕ್ ಆಗ್ಲಿ.
ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ನೋಡಿ, ಅವ್ರು ಹೇಳ್ದಂತ ಪಾಯಿಂಟ್ಗೆ ನಾನು ಎಂಡಾಸ್ ಮಾಡ್ತಾ, ಒಂದ್ ನಿಮಿಷ ಬ್ರದರ್, ಎಂಡಾಸ್ ಮಾಡ್ತಾ, ಮೊನ್ನೆ ಕಾಂಗ್ರೆಸ್ ಹೈಕಮಾಂಡ್ ಇವರಿಗೆ ವಾಪಸ್ ತಗೊಳ್ಳಿ ಅಂತಲ್ವಾ, ಇದನ್ನು ತಿರಸ್ಕಾರ
ಈ ಜಾತಿ ಗಣತಿಯಲ್ಲಿ
ಹ್ಮ್
ಮಾಡಿ ಅಂತಲ್ವಾ. ನಾನು ಇವ್ರಿಗೆ ಬದ್ಧತೆ
ಇಲ್ಲ, ಆ ಥರ ಏನಿಲ್ಲ,
ಸರ್,
ಅಂತಿದ್ದಿದ್ರೆ,
ಆ ಥರ
ತಿರಸ್ಕಾರ ಅಂತ ಅವ್ರು ಹೇಳ್ತಾ ಇಲ್ಲ.
ಇಲ್ಲಿ ಕೇಳಿ, ಬದ್ಧತೆ ಅಂತಿದ್ದಿದ್ರೆ, ಯಾರಿಗೆ ಬದ್ಧತೆ ಅಂತಿದ್ದಿದ್ರೆ, ಏಯ್ ತಗೊಳ್ರಿ ನನ್ನ ರಾಜೀನಾಮೆ,
ಹೇಳಿಲ್ಲ, ಆ ಥರ ಹೇಳಿಲ್ಲ, ಆ ಥರ ಇಲ್ಲ, ಆ ಥರ ಏನಿಲ್ಲ.
ಹ್ಮ್
ನಾನು ಹಿಂದುಳಿದ ವರ್ಗದವ್ರ ಪರ ಇದ್ದೀನಿ,
ಹ್ಮ್
ನಿಮ್ಗೆ ಅವ್ರದ್ದು ಅದೇ, ನಿಮ್ಗೆ ಅದೇ ಕೂತಿದೆ, ನೀವು ರಾಜೀನಾಮೆ ಕೊಡ್ಲಿ ಅಂತ ಕೂತಿದೆ.
ನನಗೆ ಅಧಿಕಾರ ಅನ್ನೋದು ಅವಶ್ಯಕತೆ ಇಲ್ಲ.
ಹ್ಮ್
ನಾವು ಬಿಡಲ್ಲ ರೀ ರಾಜೀನಾಮೆ. ಆ ಥರ ನೀವ್ ಹೇಳ್ಬಿಟ್ರೆ ಕೇಳ್ಬಿಡ್ತೀವ ನಾವು?
ನಾಟಕ ಆಡಿ ಇಡೀ ರಾಜ್ಯದ ಜನರ ಬೆನ್ನಿಗೆ ಚೂರು ಯಾಕೆ ಇರಿದ್ರು ಅಂದ್ರೆ ಈ ಕಾರಣ ಕೇಳ್ತಿರೋದು ನಾನು.
ಈಗ ಎಲ್ಲ ನಾಗಪುರದವ್ರು ಯಾರೋ ಕೂತ್ಕೊಂಡು ಶಾಖೆಗಳಲ್ಲಿ ಕುತ್ಕೊಂಡ್ಬಿಟ್ರೆ ಏನಾರು ಹೇಳ್ಬಿಟ್ರೆ ನಾವು ಕೇಳಕ್ಕಾಗಲ್ಲ ನೋಡ್ರಿ.
ನೀವು ಯಾರ ಪರನೂ ನಿಂತಿಲ್ಲ, ನೀವು ಅಧಿಕಾರ ದಾಹಕ್ಕೋಸ್ಕರ ಯಾವ ಹಂತದ ರಾಜಕಾರಣ ಮಾಡ್ಲಿಕ್ಕೂ ತಾವು ತಯಾರಿರುವಂತವ್ರು.
ಈ ರಾಜ್ಯದಲ್ಲಿ ನೋಡಿ, ನಾನೊಂದು ಒಪ್ಕೊಂತೀನಿ ದಿವ್ಯ ಅವರೇ, ಈ ವರದಿ ಅನುಷ್ಠಾನ ಆಗಬೇಕಿತ್ತು.
ಹ್ಮ್
ಈ ವರದಿ ಕೇಳಿಸ್ಕೊಳ್ರಿ, ಈ ವರದಿ ಅನುಷ್ಠಾನ ಆಗಬೇಕಿತ್ತು.
ಯಾವ ಬೆನ್ನಿಗೆ ಬಂತು?
ವಿವಿಧ ವರದಿಗಳನ್ನ ತಗೊಂಡು, ಈ ದತ್ತಾಂಶಗಳಂದ್ರೆ ಅದು ಅಂಕಿಅಂಶ, ನೀವು ವರದಿಗಳನ್ನ ರೂಪಿಸಿ. ಈಗ ಜಯಪ್ರಕಾಶ್ ಹೆಗಡೆ ಮಾಡೋದು ಇಲ್ಲ, ಒಂದು ನಿಮಿಷ ಕೇಳಿ.
10 ವರ್ಷ ಬೇಕಾ ಸರ್? ಅಲ್ಲ, 10 ವರ್ಷ ಬೇಕಾ?
ಅಗೇನ್ ಇಲ್ಲಿ
ಮೂರು
ಅಲ್ಲ, 10 ವರ್ಷ ಬೇಕಾ?
ಕಾಂಪಿಟೇಷನ್ DK Shivakumar Siddaramaiah ಅಂತ ಸರ್.
ಜನ ಮುಖ್ಯಮಂತ್ರಿ ಆದ್ರೆ ಆದ್ರೆ ಇರ್ಲಿ, ನಿಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
DK Shivakumar
ಮೂರು ಜನ
ಅಲ್ಲಲ್ಲ, 10 ವರ್ಷ
ಕೂತ್ ಮುಂದಕ್ಕೆ ಹೋಯ್ತು ಅಂತ ಅಷ್ಟೇ.
ಮಾಡಿರೋದು. ಕೇಳಿಸ್ಕೊಳ್ಳಿ, 100 ವರ್ಷದಿಂದನೇ ಆಗಿಲ್ಲ ರೀ, 1000 ವರ್ಷದಿಂದ ಇದೆ ಈ ಸಮಾಜದಲ್ಲಿ ಕೊಳಕು.
ನೀವು ಮತ್ತೆ ಅದಕ್ಕೆ ರಾಜ್ಯದಲ್ಲಿ ಸಮುದಾಯಕ್ಕೆ ಮೂಗಿಗೆ ತುಪ್ಪ ಹಚ್ಚಿದ್ರಿ ನೆಕ್ಕೊಂಡು ಕೂರಿ ನೀವು ಅಂತ.
ಇವತ್ತು ಕೂಡ ಮುಂದುವರಿತಾ ಇದೆ, ಇವತ್ತು ಕೂಡ ಮುಂದುವರಿತಾ ಇದೆ. ನಾಗಪುರದವ್ರು ಕೇಳಿಸ್ಕೊಳ್ಳಿ,
ಹಾಗೇನಿಲ್ಲಿ
ಕಾಂಗ್ರೆಸ್ಸಿನ
ಕೇಳಿಸ್ಕೊಳ್ಳಿ,
ಕಾಂಪಿಟೇಷನ್ ಬಂದಿದ್ದು
ನೋಡಿ,
ಇವತ್ತು
DK Shivakumar
ದೇಶಕ್ಕೆ
ನೋಡಿ, ಸಾವಿರಾರು
Siddaramaiah.
ಕೊಳಕು ಶಾಪ ಯಾರಪ್ಪ ಅಂದ್ರೆ ಕಾಂಗ್ರೆಸ್.
ವರ್ಷಗಳಿಂದ ಯಾರು ಮೂಲಭೂತವಾದಿಗಳು, ಸಾವಿರಾರು ವರ್ಷಗಳಿಂದ ಯಾವ ಪಟ್ಟಭದ್ರ ಹಿತಾಸಕ್ತಿಗಳು ಈ ಸಮಾಜವನ್ನ ಹಾಳು ಮಾಡಿದ್ರು, ಅದೇ ಪಟ್ಟಭದ್ರ ಹಿತಾಸಕ್ತಿಗಳು, ಅದೇ ಸಮಾಜಘಾತುಕ ಹಿತಾಸಕ್ತಿಗಳು, ಅದೇ ಮೂಲಭೂತವಾದಿಗಳು ಇವತ್ತು
ಕಾಂಗ್ರೆಸ್ ಮುಕ್ತ ಭಾರತ ಯಾಕಾಗಬೇಕು ಅಂದ್ರೆ ಈ ಕೊಳಕು ಮನಸ್ಥಿತಿ ಇದೆಯಲ್ಲ ಕಾಂಗ್ರೆಸ್ದು, ಈ ಕಾಂಗ್ರೆಸ್ಸಿನ ಮನಸ್ಥಿತಿ ಈ ದೇಶದಿಂದ ಅದಕ್ಕೆ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಹೇಳ್ತಿರ್ತಕ್ಕಂಥದ್ದು.
ಸರ್, ಕಾಂಗ್ರೆಸ್ ಮುಕ್ತ ಭಾರತ ಅಂತ ನೀವು ಸೆಂಟ್ರಲ್ ಅಲ್ಲಿ ಹೇಳ್ತೀರಿ.
ಕೂಡ ನಾಟಕವನ್ನು ಆಡ್ತಾ ಇದ್ದಾವೆ. ಅವ್ರು ಹೇಳ್ಬಿಟ್ಟು ನೋಡ್ರಿ, ಅವರು ನೋಡಿ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಎಲ್ರಿದಾರದು
ರಾಜ್ಯದಲ್ಲಿ ನಿಮ್ಮಲ್ಲಿ ಒಗ್ಗಟ್ಟೇ ಇಲ್ವಲ್ಲ ಸರ್?
ನೋಡ್ರಿ, ನಾಗಪುರದವ್ರು ಹೇಳ್ತಾರೆ, ಘೋಷಣೆ ಕೊಡ್ರಿ ಆಪುರ
ಅಲ್ಲಮ್ಮ, ಎಲ್ರಿದ್ದಾರೆ ಇಡೀ ದೇಶದಲ್ಲಿ ಎರಡು ಅಧಿಕಾರ ಇಟ್ಕೊಂಡ್ಬಿಟ್ಟು ಎಲ್ರಿದ್ದಾರೆ ಕಾಂಗ್ರೆಸ್ನವರು?
ಕಾಂಗ್ರೆಸ್ ಮುಕ್ತ ಭಾರತ ಇರ್ಲಿ ಸರ್.
ನೋಡಿ, ಅಧಿಕಾರ ಧನ ಸಹಾಯ ಮಾಡಕ್
ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕಾಂಗ್ರೆಸ್ ಎಲ್ರಿದ್ದಾರೆ ಕಾಂಗ್ರೆಸ್ನವರು?
ಅಧಿಕಾರನೇ ಬೇಕಂತ ಇಲ್ಲ ರೀ.